ನೋಡಿ, ಸರ್ಕಾರ ಎಲ್ರಿಗಾಗಿ, ಎಲ್ಲರ ವಿಶ್ವಾಸ, ಎಲ್ಲರ ವಿಕಾಸ ನಾವು ಮಾಡೋ ಕೆಲಸದಿಂದನೇ ಗೊತ್ತಾಗತ್ತೆ. ನಮಗೆ ಗರ್ವ ಇದೆ, ಕರ್ತಾರ್ಪುರ್ ಸಾಬ್ ಕಾರಿಡೋರ್ನ ಮುಖಾಂತರ ಲಕ್ಷಾಂತರ ಭಕ್ತಾದಿಗಳ ಆಧ್ಯಾತ್ಮಿಕ ಇಚ್ಛೆ ಪೂರ್ತಿಯಾಗತ್ತೆ. ನೀವೇ ಕಲ್ಪನೆ ಮಾಡ್ಕೊಳ್ಳಿ, ಎಪ್ಪತ್ತು ವರ್ಷಗಳ ತನಕ ಭಾರತದ ನೆಲದಲ್ಲಿ ಇದ್ಕೊಂಡು ನಮ್ಮ ಸಿಖ್ ಸಮುದಾಯದ ಜನಗಳು ದುರ್ಬಿನಿನಿಂದ ಪಾಕಿಸ್ತಾನದ ಒಳಗಿದ್ದ ಕರ್ತಾರ್ಪುರ್ ಸಾಬ್ನ ದರ್ಶನ ಮಾಡ್ತಿದ್ರು. ನಾವು ಅವರಿಗೆ ದಾರಿಯನ್ನ ಮಾಡಿಕೊಟ್ಟಿದ್ದೀವಿ. ಈಗ ಸ್ಥಿತಿ ಬದಲಾಗಿದೆ. ನಾವು ಲಂಗರ್ನ ವಸ್ತುಗಳ ಮೇಲೆ ಜಿ ಎಸ್ ಟಿನೂ ತೆಗೆದುಹಾಕಿದ್ವಿ. ನಾವು ಸ್ವರ್ಣ ಮಂದಿರಕ್ಕಾಗಿ ಎಫ್ ಸಿ ಆರ್ ರಿಜಿಸ್ಟ್ರೇಷನ್ ಶುರು ಮಾಡಿದ್ವಿ. ಅದರಿಂದ ವಿದೇಶಿಯರಿಗೂ ಸೇವೆ ಮಾಡೋ ಅವಕಾಶ ಸಿಕ್ಕಿದೆ. ಮೊದಲ ಬಾರಿಗೆ ಮೊದಲ ಬಾರಿಗೆ ವೀರಬಾಲ ದಿವಸ ಅಂತ ನಾವು ಮಾಡಿ ಸತ್ಯ ಮತ್ತು ನ್ಯಾಯಕ್ಕಾಗಿ ಬಲಿದಾನ ಮಾಡೋರ್ನ, ವೀರ ಪುರುಷರಿಗೆ, ಮಹನೀಯರಿಗೆ ಸನ್ಮಾನ ಮಾಡಿದ್ವಿ. ಈಗ ಕೇರಳದ ಒಬ್ಬ ಹುಡುಗನಿಗೂ ಗೊತ್ತಿರುತ್ತೆ ಸ್ವಾತಂತ್ರ್ಯದ ಬಲಿದಾನ ಹೇಗಿತ್ತು ಅಂತ. ನಾಗಾಲ್ಯಾಂಡ್ನ ಹುಡುಗನಿಗೂ ಗೊತ್ತಿರುತ್ತೆ ಸಾಬ್ ಸಂತರು ಎಷ್ಟು ದೊಡ್ಡ ಬಲಿದಾನ ಮಾಡಿದ್ರು ಅಂತ. ನೋಡಿ, ಅಫ್ಘಾನಿಸ್ತಾನದಿಂದನೂ ಕೂಡ ಗುರು ಗ್ರಂಥ ಸಾಹೇಬರ ಸ್ವತ್ತನ್ನ ಅತ್ಯಂತ ಸನ್ಮಾನದಿಂದ ಭಾರತಕ್ಕೆ ತಂದ್ವಿ. ಇದರ ಜೊತೆಗೆ ನಮ್ಮ ಸರ್ಕಾರ ಕಷ್ಟಕರವಾಗಿರೋದನ್ನ ಸುಲಭ ಮಾಡಿ ಯಾತ್ರೆ ಸುಲಭ ಆಗೋ ಥರ ಮಾಡಿದ್ವಿ. ಇವತ್ತು ಪ್ರತಿ ಮೊಹರಂನಲ್ಲೂ ಹಜ್ ಮಾಡೋದು ಸುಲಭ ಆಗಿದೆ. ಇದರಿಂದ ಮಹಿಳೆಯರು ಕೂಡ ಹಜ್ ಮಾಡೋದಕ್ಕೆ ಸುಲಭ ಆಗಿದೆ. ಸಾವಿರಾರು ಮಹಿಳೆಯರು ಹೋಗಿದ್ದಾರೆ.